Davanagere ಮಹಾನಗರ ಪಾಲಿಕೆ ಕೈವಶವಾಗಿದೆ. ಅಧಿಕ ಸದಸ್ಯರ ಬಲ ಇದ್ದರೂ ಪಾಲಿಕೆ ಅಧಿಕಾರ ಹಿಡಿಯುವಲ್ಲಿ Congress ವಿಫಲವಾಗಿತ್ತು. ಆದರೆ ಕೊನೆಯ ಅವಧಿಗೆ ನಡೆದ ಮೇಯರ್ ಹಾಗೂ ಉಪಮೇಯರ್ ಚುನಾವಣೆಯಲ್ಲಿ Congress ಅಧಿಕಾರದ ಗಾದಿ ಹಿಡಿದಿದೆ. ಈ ಕುರಿತು ವರದಿ ಇಲ್ಲಿದೆ.
ಮಹಾನಗರ ಪಾಲಿಕೆ ಅಧಿಕಾರ ಹಿಡಿದ Congress. ಕೊನೆಯ ಅವಧಿಗೆ ಮೇಯರ್ ಆಗಿ ಚಮನ್ ಸಾಬ್ ಆಯ್ಕೆ, ಉಪಮೇಯರ್ ಆಗಿ ಸೋಗಿ ಶಾಂತಕುಮಾರ್ ಆಯ್ಕೆ. Davanagere ಮಹಾನಗರ ಪಾಲಿಕೆಯ ಮೇಯರ್ ಹಾಗೂ ಉಪಮೇಯರ್ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಡೆಯಿತು. ಮೇಯರ್ ಸ್ಥಾನ ಹಿಂದುಳಿದ ವರ್ಗ ಆ, ಉಪಮೇಯರ್ ಸ್ಥಾನ ಹಿಂದುಳಿದ ವರ್ಗ ಬಗೆ ಮೀಸಲಿದ್ದು, ಆಡಳಿತ ಅವಧಿಗೆ 4 ತಿಂಗಳು 20 ದಿನ ಮಾತ್ರ ಬಾಕಿ ಉಳಿದಿದ್ದು, ಮೇಯರ್ ಸ್ಥಾನಕ್ಕೆ Congress ನಿಂದ ಕೆ ಚಮನ್ ಸಾಬ್ ಹಾಗೂ BJP ಯಿಂದ ಕೆ ಪ್ರಸನ್ನಕುಮಾರ್ ನಾಮಪತ್ರ ಸಲ್ಲಿಸಿದ್ದರು. ಉಪಮೇಯರ್ ಸ್ಥಾನಕ್ಕೆ Congress ನಿಂದ ಸೋಗಿ ಶಾಂತಕುಮಾರ್, BJP ಯಿಂದ ಎಸ್ಟಿ ವೀರೇಶ್ ನಾಮಪತ್ರ ಸಲ್ಲಿಸಿದ್ದರು. ಪಾಲಿಕೆಯ 45 ಸದಸ್ಯರ ಪೈಕಿ ಓರ್ವ ಸದಸ್ಯ ಅಕಾಲಿಕವಾಗಿ ನಿಧನ ಹೊಂದಿದ್ದು, ಇದರಿಂದ ಸದಸ್ಯರ ಬಲ 44 ಇದ್ದು, ಒಬ್ಬರು ಸಂಸದರು, ಇಬ್ಬರು ಶಾಸಕರು, ಓರ್ವ ವಿಧಾನ ಪರಿಷತ್ ಸದಸ್ಯ ಸೇರಿದಂತೆ 48 ಜನ ಮತದಾನ ಮಾಡುವ ಅರ್ಹತೆ ಹೊಂದಿದ್ದರು. ಮಹಾನಗರ ಪಾಲಿಕೆಯಲ್ಲಿ ಅಧಿಕ ಸದಸ್ಯರ ಬಲ Congress ಗೆ ಇದ್ದರೂ ಕೂಡ Congress ಪಾಲಿಕೆ ಗದ್ದುಗೆ ಹಿಡಿಯಲು ಸಾಧ್ಯವಾಗಿರಲಿಲ್ಲ. ಆದರೆ ಕೊನೆಯ ಅವಧಿಗೆ Davanagere ಮಹಾನಗರ ಪಾಲಿಕೆ ಕೈವಶವಾಗಿದ್ದು, ಪಾಲಿಕೆ ಮೇಯರ್ ಆಗಿ ಕೆ ಚಮನ್ ಸಾಬ್ ಹಾಗೂ ಉಪಮೇಯರ್ ಆಗಿ ಸೋಗಿ ಶಾಂತಕುಮಾರ್ ಆಯ್ಕೆಯಾಗಿದ್ದು, ಉಳಿದ 4 ತಿಂಗಳು 20 ದಿನಗಳಲ್ಲಿ ಉತ್ತಮ ಆಡಳಿತ ನೀಡುವ ಭರವಸೆ ನೀಡಿದ್ದಾರೆ.
ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ ಆಗಲಿಕ್ಕೆ, ಗೆಲ್ಲಲಿಕ್ಕೆ SSMallikarjun ಕಾರಣ ಅಲ್ಲ, ಹೇಳಬೇಕಲ್ಲ. ಇವ್ರ ಸಹಕಾರದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಇರೋದು 4 ದಿವಸ 24 ತಿಂಗಳು 24 ದಿವಸ ಟೈಮ್ ಇದೆ. ನಮ್ಮ ಕೈಲಿ ಎಷ್ಟಾಗ್ತೈತೋ ಅಷ್ಟು ಪಾರದರ್ಶಕ ಆಡಳಿತ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇಸಿಕ್ ನೀಡ್ಸು, ಆಮೇಲೆ ನಮ್ಮ MP ಮೇಡಮ್ದು ಫಂಡ್ ಬರ್ತೈತಿ ಈಗ, ಅದನ್ನು ನಮಗೆ ನಮ್ಮೂರಿಗೆ ಸ್ವಲ್ಪ ಜಾಸ್ತಿ ಕೊಡಲಿ ಅಂತಂದು ಹೇಳ್ತಾರೆ. ಇಲ್ಲ, ಭಾಳ ಕೆಲಸ ಆಗ್ತಾಯಿದ್ದಾವೆ, ಭಾಳ ಕೆಲಸ ಆಗ್ತಿದ್ದಾವೆ.
ಈಗ ವರ್ಕ್ ಆರ್ಡ್ರು ಭಾಳ ಕೊಟ್ಟವಿ, ಇನ್ನು ಕೆಲಸ ಸ್ಟಾರ್ಟ್ ಆಗಿಲ್ಲ.
ಏನಂದರೆ ಪ್ರಾಬ್ಲಮ್ಮು ಜಲಶ್ರೀ ಸ್ಕ್ರೀಮ್ ನಡೀತಾ ಇರೋದ್ರಿಂದ ಜಲಶ್ರೀದು ಗುಂಡಿಗಳು ತೆಗೆದು ಅವ್ರು ಇನ್ನೂ ಜಾಯಿಂಟ್ ಕೊಡೋದ್ರಲ್ಲಿ ಲೇಟ್ ಮಾಡ್ತಿರೋದ್ರ ಸ್ವಲ್ಪ ಊರು ಕೆಟ್ಟದಾಗಿ ಕಾಣ್ತಾ ಇದೆ. ಅವರು ಇನ್ನೊಂದು ತಿಂಗಳಲ್ಲಿ ಅವರು ಗುಂಡಿ ಮುಚ್ಚಿಬಿಟ್ರೆ ಉಳಿದಿದ್ದೆಲ್ಲ ಕಾರ್ಪೊರೇಷನಿಂದ ರಿಪೇರಿ ಮಾಡಿಸಿ SSMallikarjun ಅವ್ರು ಏನು ಮಾಡಿಕೊಟ್ಟಿದ್ರಲ್ಲ ಆ ರೋಡ್ಗಳನ್ನ ಅದೇ ರೀತಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ.
Davanagere ಮಹಾನಗರ ಪಾಲಿಕೆ ಮಹಾಪೌರರ ಮತ್ತು ಉಪಮಹಾಪೌರರ ಚುನಾವಣೆಯನ್ನು ಈ ಕೈ ಯಶಸ್ವಿಯಾಗಿ ನಾವು ಇವತ್ತು ಈ ಸ್ಥಾನವನ್ನು ಗಟ್ಟಿಗೊಳಿಸಲು ಮೇನು ಇವತ್ತು ಕಾರಣೀಭೂತರು ಯಾರಾದರೂ ಇದ್ದರೆ ದಾವಣಗೆರೆಯ ಕೊಡುಗೆ ದಾನಿಗಳಂಥ ಡಾಕ್ಟರ್ ShamanurShivashankarappa ನವರು ಮತ್ತು ನಮ್ಮ Davanagere ಉಸ್ತುವಾರಿ ಸಚಿವರಾದಂಥ ತೋಟಗಾರಿಕೆ ಮತ್ತು ಗಣಿ ಸಚಿವರಾದಂಥ SS ಮಲ್ಲಣ್ಣನವರು, ನಮ್ಮ ಸಂಸದರಂಥ prabhamallikarjun ಅವರು, ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರ ಆಶೀರ್ವಾದನ ಇವತ್ತು ಮಹಾನಗರ ಪಾಲಿಕೆ ಮಹಾಪೌರ ಉಪಮಹಾಪೌರ ಆಯ್ಕೆಯಾಗಿದ್ದೇವೆ. ಅದಕ್ಕೆ ನಾವು ನಮ್ಮ ಇಡೀ ನಮ್ಮ Davanagere ಜಿಲ್ಲೆಯ ಎಲ್ಲರಿಗೂ ಕೂಡ ನಾನು ಮತದಾರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಮೇಯರ್ ಹಾಗೂ ಉಪಮೇಯರ್ ಚುನಾವಣೆಯಲ್ಲಿ Congress 30 ಸ್ಥಾನ ಪಡೆದಿದ್ದು, ಚಮನ್ ಸಾಬ್ ಮೇಯರ್ ಆಗಿ, ಉಪಮೇಯರ್ ಆಗಿ ಸೋಗಿ ಶಾಂತಕುಮಾರ್ ಆಯ್ಕೆಯಾದರೆ BJP ಅಭ್ಯರ್ಥಿಗಳು 17 ಮತಗಳನ್ನು ಪಡೆದರು. ನೂತನ ಮೇಯರ್ ಹಾಗೂ ಉಪಮೇಯರ್ಗೆ ಸಚಿವ SSMallikarjun ಹಾಗೂ ಸಂಸದೆ ಡಾಕ್ಟರ್ prabhamallikarjun ಶುಭ ಕೋರಿದರಲ್ಲದೆ ಇನ್ನೂ 4 ತಿಂಗಳು 20 ದಿನ ಬಾಕಿ ಇದ್ದು ಉತ್ತಮ ಆಡಳಿತ ನಡೆಸಿಕೊಂಡು ಹೋಗುವಂತೆ ತಿಳಿಸಿದರು.
Davanagere ಮಹಾನಗರ ಪಾಲಿಕೆಯ ಮೇಯರ್ ಮತ್ತು ಉಪ ಮೇಯರ್ ಅವರ ಚುನಾವಣೆಯ ಅಂಗವಾಗಿ ಇವತ್ತು ಭಾಳ ಉತ್ಸುಕರಾಗಿ ನಮ್ಮ Congress ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಕಾರ್ಪೊರೇಟರ್ಗಳು ಮತ್ತು ಶಾಸಕ ಮಿತ್ರರು ಎಲ್ಲರೂ ಸೇರಿ ಇವತ್ತು ಎರಡು ಮೇಯರ್ ಮತ್ತು ಉಪ ಮೇಯರ್ ಎರಡೂ ಸ್ಥಾನಗಳು ನಮ್ಮ Congress ಪಕ್ಷದ ವಶಕ್ಕಾಗಿದೆ. ಮುಖ್ಯವಾಗಿ ಒಳ್ಳೆ ಲೀಡನ್ನೇ ಕೊಟ್ಟಿದ್ದಾರೆ. ಇವತ್ತು 30 ಮತಗಳ ನಮ್ಮ Congress ಪಕ್ಷಕ್ಕೆ ಬಿದ್ದಿದೆ ಮತ್ತು ಮೇಯರ್ ಮತ್ತು ಉಪಮೇಯರ್ ಸ್ಥಾನಗಳಿಗೆ ಎರಡು ಸ್ಥಾನಗಳಿಗೂ 30-17 BJP ಪಕ್ಷಕ್ಕೆ ಬಿದ್ದಿದೆ. ಭಾಳ ಒಂದು ಅತ್ಯುತ್ತಮವಾಗಿ ಎಲ್ಲರ ಒಂದು ಸಹಕಾರದಿಂದ ನಮ್ಮ ಮೇಯರಾಗಿ ಸನ್ಮಾನ್ಯ ಶ್ರೀ ಸ್ನೇಹಿತರಾದಂಥ ಚಮನ್ ಸಾಬ್ರವರು ಆಯ್ಕೆಯಾಗಿದ್ದಾರೆ ಮತ್ತು ಉಪಮೇಯರಾಗಿ ನಮ್ಮ ಸ್ವಾಗಿ ಶಾಂತಕುಮಾರ್ ಅವರು ಇವತ್ತು ಆಯ್ಕೆಯಾಗಿದ್ದಾರೆ. ಅವರು ಬರೋ ದಿನದಲ್ಲಿ ನಮ್ಮೆಲ್ಲರ ಒಂದು ಸಹಕಾರದಿಂದ, ಕಾರ್ಪೊರೇಟರ್ ಸಹಕಾರದಿಂದ ಹೆಚ್ಚಿನ ಕೆಲಸವನ್ನು ಮಾಡ್ತಾರೆ ಅಂತ ನನಗೆ ಸಂಪೂರ್ಣವಾದ ನಂಬಿಕೆ, ವಿಶ್ವಾಸ ಇದೆ. ನಮ್ಮಲ್ಲಿ ಸೀನಿಯರ್ ಮೋಸ್ಟು ಕಾರ್ಪೊರೇಟ್ರು ಇವರನ್ನು ನಾವು ಇವತ್ತು ಚುನಾಯಿತರಾಗಿ ಮಾಡಿದ್ದೇವೆ. ಒಳ್ಳೆ ಕೆಲಸವನ್ನು ಮಾಡಲಿ. Davanagere ನಗರ ಏನು ಹಿಂದೆ 5 ವರ್ಷದ ಹಿಂದೆ ಏನು ಅಭಿವೃದ್ಧಿ ಪದದ ಹತ್ರ ಹೋಗಿತ್ತು, ಆ ಒಂದು ಇನ್ನೂ ಹೆಚ್ಚಿನ ರೀತಿಯಿಂದ ಅಭಿವೃದ್ಧಿ ಹೊಂದಲಿಕ್ಕೆ ನಮ್ಮ ಚಮನ್ ಸಾಬ್ರವರು ಯಾವಾಗಲೂ ಮುಂದಿರ್ತಾರೆ ಅಂತ ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ.
ಆಯ್ಕೆಯಾದಂತಹ ಮೇಯರ್, ಉಪಮೇಯರ್ ಇಬ್ಬರಿಗೂ ಕೂಡ ಹಾರ್ದಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಒಳ್ಳೆ ಪಾರದರ್ಶಕ ಆಡಳಿತ ಕೊಡಲಿ. ನಾವು MP, ಆಮೇಲೆ ಉಸ್ತುವಾರಿ ಸಚಿವರು, MLAಗಳು, ಜೊತೆಗೆ ಎಲ್ಲ ಕಾರ್ಪೊರೇಟರ್ಸು ಅವ್ರ ಜೊತೆಗೆ ಇರ್ತೀವಿ ಅಂತ ಹೇಳಿ ರೆಗ್ಯುಲರಾಗಿ ಮೀಟಿಂಗ್ಸ್ ಮಾಡಿ will see that ದಾವಣಗೆರೆಯಲ್ಲಿ ಗ್ರೀನ್ Davanagere ಅನ್ನೋ ವಿಷನ್ನ ಮೊನ್ನೆ ಮಲ್ಲಿಕಾರ್ಜುನ ಅವರ ಬರ್ಡೇ ಪ್ರಯುಕ್ತ ಗ್ರೀನ್ Davanagere ಕಾನ್ಸೆಪ್ಟ್ ಶುರು ಮಾಡಿದ್ದೀವಿ. ಸುಮಾರು 2000 ಗಿಡಗಳನ್ನು ದಾವಣಗೆರೆಯಲ್ಲಿರುವಂತಹ ಬೇರೆ ಬೇರೆ ವಾರ್ಡ್ಸ್ನಲ್ಲಿ ನೆಡಬೇಕು ಅಂತ ಒಂದು ಯೋಜನೆ ಶುರು ಮಾಡ್ಕೊಂಡಿದ್ದೀವಿ.
ಅದನ್ನು ಕೂಡ ಕ್ರಿಯಾಶೀಲವಾಗಿ ಇವತ್ತು ನಾವೆಲ್ಲರೂ ಪಣ ತೊಟ್ಟು ಕೆಲಸ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಒಟ್ಟಿನಲ್ಲಿ ಕೊನೆಯ ಅವಧಿಗೆ Congress ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದು, ಇನ್ನೂ 4 ತಿಂಗಳು 20 ದಿನ ಮಾತ್ರ ಬಾಕಿ ಉಳಿದಿದ್ದು, Davanagere ನಗರದ ಅಭಿವೃದ್ಧಿ ಕಡೆಗೆ ಗಮನ ಕೊಡುವಂತೆ ಸಾರ್ವಜನಿಕರು ನೂತನ ಮೇಯರ್ ಹಾಗೂ ಉಪಮೇಯರ್ಗೆ ಮನವಿ ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.